Second PUC ಕೆಮಿಸ್ಟ್ರಿಯಲ್ಲಿ ನಾನು ಫಸ್ಟ್ ಟೆಸ್ಟಲ್ಲಿ 35 out of 35 score ಮಾಡಬೇಕಂದ್ರೆ ಏನೇನೆಲ್ಲ ಮಾಡಬೇಕು, ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ಕೊಟ್ಟಿರೋದ್ರಲ್ಲಿ ಓದಿದ್ರೆ ನನಗೆ ಫುಲ್ ಮಾರ್ಕ್ಸ್ ಬರುತ್ತಾ ಅಂತ ಎಷ್ಟೊಂದು ಜನ ಡೌಟ್ ಮಾಡಿದರೆ, ಸೊ ಅದಕ್ಕೆ ನಿಮಗೆ ಡೌಟ್ನ ಕ್ಲಾರಿಫೈ ಮಾಡೋಣ ಅಂತ ಟೆಕ್ಸ್ಟ್ ಬುಕ್ಕನ್ನೇ ಓಪನ್ ಮಾಡಿ ನಾನು ಎಲ್ಲೆಲ್ಲಿ ಫೋಕಸ್ ಮಾಡಿದ್ರೆ ನಿಮಗೆ ಔಟ್ ಆಫ್ ಔಟ್ ಬರುತ್ತೆ ಅಂತ ಹೇಳ್ಬಿಡ್ತೀನಿ, ಓಕೆನಾ? ಓಕೆ, ಸೊ ನೋಡ್ಕೊಳ್ಳಿ, ಸ್ಟಾರ್ಟಿಂಗಲ್ಲಿ ಇಲ್ಲಿಂದ ಬರೋ ಚಾನ್ಸಸ್ ಯಾವುದೂ ಇಲ್ಲ. ಹಂಗೆ ಕೇಳಿದ್ರೆ ಅವರು ಜಿಂಕ್, ಕ್ಯಾಡ್ಮಿಯಂ, ಮರ್ಕ್ಯೂರಿಯಲ್ಲಿ D10 configuration ಇದೆ, ಅದನ್ನು ಬೇಕಾದರೆ ಕೇಳಬಹುದು. That is why it is not recorded as transition metals. ಅದು ಫಸ್ಟ್ ಟೈಪ್ ಆಫ್ ಕ್ವೆಶನ್ ಮುಗೀತು. ಆ್ಯಂಡ್ ನೆಕ್ಸ್ಟ್ ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ನಿಮ್ಗೆ ಕೇಳೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ಕೊಳ್ಳಿ, example 4.1 you can revise once. And ಇಲ್ಲಿ ಯಾವುದಕ್ಕೆ ಲೋ ಮೆಲ್ಟಿಂಗ್ ಪಾಯಿಂಟ್ ಇದೆ, ಓಕೆನಾ, ಅದರ ಬಗ್ಗೆ ಕ್ವೆಶನನ್ನು ಕೇಳ್ತಾರೆ. ನೋಡಿ, ಮ್ಯಾಂಗನೀಸ್ ಮತ್ತು ಟೆಕ್ನೀಷಿಯಮ್ಗೆ it is D5 ಇರೋದ್ರಿಂದ ಅದಕ್ಕೆ ಅನಾಮಲಸ್ ಲೋ ಮೆಲ್ಟಿಂಗ್ ಪಾಯಿಂಟ್ ಇದೆ, ಅದನ್ನು ಕೇಳಬಹುದು. ಆ್ಯಂಡ್ ನೆಕ್ಸ್ಟ್ ಎಲೆಕ್ಟ್ರೋಡ್ ಪೊಟೆನ್ಷಿಯಲ್ ಬಗ್ಗೆ ಅಷ್ಟೊಂದು ನಿಮಗೆ ಬೋರ್ಡ್ ಎಕ್ಸಾಮ್ಸಲ್ಲಿ ಕೇಳೋದಿಲ್ಲ, ನಿಮಗೆ ನೀಟ್ CETಯಲ್ಲಿ ಕೇಳಬಹುದು. ಆ್ಯಂಡ್ ಇಲ್ಲಿ ವೇರಿಯೇಷನ್ಸ್ ಆಫ್ ಸೈಜ್ ಅದನ್ನು ಕೇಳ್ಬೋದು. ಬಟ್ ಲ್ಯಾಂಥನಾಯ್ಡ್ ಕಾಂಟ್ರಾಕ್ಷನ್ ಇದೆ ಅಲ್ವಾ, what is lanthanoid contraction, very very important question, ಇದನ್ನು ನೋಡ್ಕೊಳ್ಳಿ, ಓಕೆನಾ. ಆ್ಯಂಡ್ ಯಾಕೆ and why zirconium and hafnium have similar atomic radius ಅಂತ ಕೇಳ್ತಾರೆ, ಓಕೆನಾ. That is also very important question. And ಇದಕ್ಕೆ ಏನು ಕಾರಣ, that is important. What is the reason for lanthanoid effect contraction ಅಂದರೆ ಇಲ್ಲಿ ಪ್ಯಾರಾಗ್ರಾಫಲ್ಲಿ ಇರ್ತಕ್ಕಂಥ ಆನ್ಸರ್ನ ಬರೀಬೇಕಾಗುತ್ತೆ, ಓಕೆ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಎಲ್ಲ ನಾನು ಹೇಳ್ಬಿಟ್ಟಿದ್ದೀನಿ ಅದನ್ನು ಏನು ಮಾಡಬೇಕು ಅಂತ. ಆ್ಯಂಡ್ ಅಪಾರ್ಟ್ ಫ್ರಮ್ that ಇಲ್ಲಿ ಇನ್ ಟೆಕ್ಸ್ಟ್ ಕ್ವೆಶನ್ ಇದೆಯಲ್ಲ, this is also important, ಅದನ್ನು ನೋಡ್ಕೊಳ್ಬೋದು. ಅಂದರೆ ರೇರ್ ಕೇಸಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಯೋನೈಸೇಷನ್ ಎಂಥಾಲ್ಪಿ ಎಲ್ಲ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಆ್ಯಂಡ್ ಲೋಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್ಸ್ ಮೇಲೆ ನೋಡ್ಕೊಳ್ಳಿ, ಹೈಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್ ಬಂದು ಮ್ಯಾಂಗನೀಸ್ ಎಕ್ಸಿಬಿಟ್ ಮಾಡುತ್ತೆ, okay, that is important. And ಇಲ್ಲಿ ನೋಡಿ, ಇಲ್ಲಿ name transition element which does not exhibit variable oxidation state. ಇದನ್ನು CET 2024 direct ಕ್ವೆಶನ್ನ ಪಿಕ್ ಮಾಡಿ ಕೇಳಿದರು, ಓಕೆನಾ. And next, which of the 3d series of transition metals exhibit largest number of oxidation states and why, ಅದನ್ನು ನೋಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಟ್ರೆಂಡ್ಸ್ ಆಫ್ ಎಲೆಕ್ಟ್ರೋಪೊಟೆನ್ಷಿಯಲ್, ಇದ್ರ ಮೇಲೆ ಅಷ್ಟೊಂದು ಕ್ವೆಶನ್ಸನ್ನು ಕೇಳೋದಿಲ್ಲ, ಓಕೆ. ಆ್ಯಂಡ್ ಇದನ್ನು ನೋಡ್ಕೊಳ್ಬಹುದು. Example 4.4, chromium is reducing, Cr2+ reducing ಆಗುತ್ತೆ, ಬಟ್ Mn3+ oxidising ಆಗುತ್ತೆ. ಯಾಕೆ ಅಂದರೆ ಎರಡಕ್ಕೂ D4 configuration ಇದೆ, ಆದರೆ ಯಾಕೆ Cr2+ reducing Mn3+ oxidising ಅಂತ ಕೇಳ್ತಾ ಇದ್ದಾರೆ. ಅದು ಯಾಕೆ ಅಂದರೆ it is due to half filled T2G configuration ಅಂತ ನೀವು ಕಾರ್ಡಿನೇಷನ್ ಕಾಂಪೌಂಡ್ಸಲ್ಲಿ ಓದ್ತೀರಾ. ಅದನ್ನು ಕೇಳೋದು ಸ್ವಲ್ಪ ಡೌಟ್ ಇದೆ, ಬಟ್ ನೋಡ್ಕೊಂಡು ನಾನು ಹೇಳ್ಬಿಟ್ಟಿದ್ದೀನಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎಲೆಕ್ಟ್ರೋಪೊಟೆನ್ಷಿಯಲ್ ಟ್ರೆಂಡ್ಸನ್ನು ಅಷ್ಟೊಂದು ಕೇಳೋದಿಲ್ಲ. And higher oxidation states, so ಇದರಲ್ಲಿ ನೋಡ್ಕೊಳ್ಬೋದು ಏನು ಕೇಳ್ಬೋದು ಇಲ್ಲಿ ಮ್ಯಾಕ್ಸಿಮಮ್ ಅಂದರೆ manganese, beyond manganese no metal has trihalide except. ನೋಡಿ, ಫೆರ್ರಸ್ ಮಾತ್ರ ನಮಗೆ X3ಯನ್ನು ಶೋ ಮಾಡುತ್ತೆ, ಓಕೆ. ಬಟ್ ಮ್ಯಾಂಗನೀಸ್ ಆದಮೇಲೆ ಇನ್ಯಾರೂ ಅದನ್ನು ತೋರಿಸಿಲ್ಲ ಎಕ್ಸೆಪ್ಟ್ Fe3, ಅದನ್ನು ಕೇಳ್ಬೋದು. And next COF3, okay, that is important. And Ability of fluorine to stabilize the highest oxidation state is due to either higher lattice energy in case of COF3 or high bond enthalpy. ಅದನ್ನು ಕೇಳಬಹುದು. This is rare question, ಓಕೆನಾ? ಆ್ಯಂಡ್ ಇಲ್ಲಿ ನೋಡ್ಕೊಳ್ಳಿ, Cu2+ ಅವೆಲ್ಲ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ, so no need to worry. And Cu2+ halides are known except CuI2. ಅಂದರೆ Cu2I2 ಏನಿದೆಯಲ್ಲ, halides are known except the iodide, ಅದನ್ನು ನೋಡ್ಕೊಳ್ಳಿ. Okay, in this case Cu2+ oxidizes I minus to I2, that is very important. And next ಅದನ್ನು ಹೇಳಿದ್ದೀನಿ ನಾನು. ಅಪಾರ್ಟ್ ಫ್ರಮ್ that ಇಲ್ಲಿ ನೋಡ್ಕೊಳ್ಳಿ, the chemical reactivities ಅಂದರೆ ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್, ಇದು ತುಂಬ ಇಂಪಾರ್ಟೆಂಟ್. ಈ ಫಾರ್ಮುಲಾ ಬೇಸಿಸ್ ಮೇಲೆ 100% ಗ್ಯಾರಂಟಿ ಒಂದು ಕ್ವೆಶನನ್ನು ಕೇಳ್ತಾರೆ. That is very very important. ನೀವು ಯೂನಿಟನ್ನು ಸಹ ಬರೀಬೇಕಾಗುತ್ತೆ, ಇಲ್ಲಾಂದರೆ ಮಾರ್ಕ್ಸನ್ನು ಕಟ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕಲರ್ಡ್ ಕಾಂಪೌಂಡ್ಸ್ಗೆ ಏನು ರೀಸನ್ ಅಂತಲೂ ಕೇಳ್ತಾರೆ, that is important. And complex compound form ಆಗೋದಕ್ಕೆ ಏನು ರೀಸನ್ ಅಂತ ಕೇಳ್ತಾರೆ. And catalytic properties is also very important, ಓಕೆನಾ? ಅಲ್ಲಿ ರೀಸನ್ ಬರೀಬೇಕು, ಯಾಕೆ ಕೆಟಾಲಿಟಿಕ್ ಅಂತ ಏನು ಬರೀತೀರಾ ಅಲ್ಲಿ? ವೇರಿಯೇಬಲ್ ಆಕ್ಸಿಡೇಷನ್ ಸ್ಟೇಟನ್ನು ಅದು ಶೋ ಮಾಡುತ್ತೆ, that is Y. Okay, ಅದನ್ನು ಬರೀಬೇಕಾಗುತ್ತೆ. ಆ್ಯಂಡ್ ಇಂಟರ್ಸ್ಟಿಷಿಯಲ್ ಕಾಂಪೌಂಡ್ಸ್ ಅವೆಲ್ಲ ಕೊಟ್ಟಿದ್ದೀನಿ, ಅಲಾಯ್ ಫಾರ್ಮೇಷನು ಸಹ ಪ್ರೀವಿಯಸ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಆಕ್ಸೈಡ್ಸ್ ಇಲ್ಲಿ ನೋಡ್ಕೊಳ್ಳಿ, ಇದನ್ನು ಸಹ ನಾನು ಕೊಟ್ಟಿದ್ದೀನಿ ಪ್ರೀವಿಯಸ್ ವಿಡಿಯೋದಲ್ಲಿ, ಯಾವ್ದು ಆ್ಯಂಫೋಟರಿಕ್, ಇದನ್ನು 2024 ಎಕ್ಸಾಮಲ್ಲಿ ಕೇಳಿದರು. ಓಕೆ, ಆ್ಯಂಡ್ ಇದನ್ನು ಕೊಟ್ಟಿದ್ದೀನಿ, ಪ್ರಿಪ್ರೇಷನ್ ಹೇಗೆ ಆ್ಯಂಡ್ ಸ್ಟ್ರಕ್ಚರ್ಸ್ ಮೇಲೂ ಕ್ವೆಶನ್ಸನ್ನು ಕೊಟ್ಟಿದ್ದೀನಿ, ಆ್ಯಂಡ್ ಇದ್ರ ಬಗ್ಗೆನೂ ಕೊಟ್ಟಿದ್ದೀನಿ, ಓಕೆನಾ? And inner transition F block elements, lanthanoid contraction ಕೊಟ್ಟಿದ್ದೀನಿ, ಆಕ್ಟಿನಾಯ್ಡ್ ಕಾಂಟ್ರಾಕ್ಷನ್ ಅದನ್ನು ಸಹ ಕೇಳ್ತಾರೆ. ಓಕೆ, ಲ್ಯಾಂಥನಾಯ್ಡ್ ಕಾಂಟ್ರಾಕ್ಷನ್ ನೋಡ್ಕೊಳ್ಬೋದು. ಆ್ಯಂಡ್ ಕ್ಯುಮುಲೇಟಿವ್ ಎಫೆಕ್ಟ್ ಅದು ಸಹ ಕೊಟ್ಟಿದ್ದೀನಿ ನಾನು ಅದರಲ್ಲಿ. ಆ್ಯಂಡ್ ಆಕ್ಸಿಡೇಷನ್ ಸ್ಟೇಟ್ ಅಂದರೆ ಈ ಟೇಬಲಲ್ಲಿ ನೋಡ್ಕೊಳ್ಬೋದು ನೀವು, ಓಕೆನಾ? ಆ್ಯಂಡ್ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್, ಇದ್ರ ಮೇಲೆ ಅಷ್ಟೊಂದು ಕ್ವೆಶನ್ಸನ್ನು ಕೇಳಿಲ್ಲ, ಓಕೆನಾ? ಬಟ್ ನೀವು ನೋಡ್ಕೊಳ್ಬೋದು ಏನೇನು ಕ್ವೆಶನ್ಸನ್ನು ಕೇಳ್ತಾರೆ ಅಂತ. ಮೆಲ್ಟಿಂಗ್ ಪಾಯಿಂಟ್ ರೇಂಜ್ ಬಿಟ್ವೀನ್, ಎಲ್ಲಿ ಮೆಲ್ಟಿಂಗ್ ಪಾಯಿಂಟ್ಸ್ ಹೇಗಿರುತ್ತೆ, ಸಮೇರಿಯಮ್ಗೆ ಎಕ್ಸೆಪ್ಷನಲಿ ಹೈ ಮೆಲ್ಟಿಂಗ್ ಪಾಯಿಂಟ್ ಇರುತ್ತೆ, that is important. And ಇಲ್ಲಿ La3+ and Ce4+ F0 ಅಂದರೆ ಅಲ್ಲಿ ಎಫ್ ಎಲೆಕ್ಟ್ರಾನ್ಸ್ ಇರೋದಿಲ್ಲ, ಫುಲ್ಲಿ ಫಿಲ್ಡ್ ಎಫ್ ಆರ್ಬಿಟ್ಸ್ ಅಂದರೆ Yb2+ ಮತ್ತು Lu3+ ಅದನ್ನು ಕೇಳಬಹುದು. ಓಕೆ, ಆ್ಯಂಡ್ ಈ ಟೇಬಲನ್ನು ನೋಡ್ಕೊಳ್ಳಿ, ಕಾರ್ಬನ್ ಜೊತೆ ರಿಯಾಕ್ಟ್ ಆದರೆ ಏನು ಬರುತ್ತೆ, ಓಕೆ, ಅದೇ ರೀತಿ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಗಿ ವಾಟರ್ ಜೊತೆ ರಿಯಾಕ್ಟ್ ಆದರೆ ಏನಾಗುತ್ತೆ, ಆ್ಯಸಿಡ್ ಜೊತೆ ಏನಾಗುತ್ತೆ, ಹ್ಯಾಲೋಜನ್ ಜೊತೆ ಏನಾಗುತ್ತೆ, ಅವನ್ನು ನೋಡ್ಕೊಳ್ಬಹುದು. ಮಿಕ್ಸ್ಡ್ ಮೆಟಲ್ನು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಆಕ್ಟಿನಾಯ್ಡ್ಸ್ ಬಗ್ಗೆ ಅವ್ರು ಏನು ಕೇಳ್ಬೋದು ಅಂದರೆ, ಆಕ್ಟಿನಾಯ್ಡ್ ಕಾಂಟ್ರಾಕ್ಷನ್ ಅಂದರೆ ಏನು, ಯಾವುದು ತುಂಬ ಗ್ರೇಟರ್, ಆಕ್ಟಿನಾಯ್ಡ್ ಕಾಂಟ್ರಾಕ್ಷನ್ ಜಾಸ್ತಿನಾ ಅಥವಾ ಇದು ಜಾಸ್ತಿನಾ ಅಂತ ಕೇಳಬಹುದು, ಓಕೆನಾ? Actinoid contraction is greater, that is important. ಯಾಕೆ? Because poor shielding from F electrons. Okay, next oxidation states, ಇಲ್ಲಿ ಜನರಲ್ ಆಕ್ಸಿಡೇಷನ್ ಸ್ಟೇಟ್ ಅಂದರೆ ಇಲ್ಲಿ +3 ಅದನ್ನು ಕೇಳಬಹುದು ಎಕ್ಸಾಮಲ್ಲಿ. ಆ್ಯಂಡ್ ಕಂಪ್ಯಾರಿಸನ್ ಅಂತ ಕೊಟ್ಟಿದ್ದಾರೆ ಇಲ್ಲಿ, ಇದನ್ನು ಜಸ್ಟ್ ನೀವು ಗ್ಲಾನ್ಸ್ ಮಾಡ್ಕೊಳ್ಳಿ, ಓಕೆನಾ? ಪಾಯಿಂಟ್ ವೈಸ್ ಕೇಳಬಹುದು. And 4.10, this is also important question. Okay, I think ಈ ಕ್ವೆಶನ್ CETಯಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಆಕ್ಟಿನಾಯ್ಡ್ ಕಾಂಟ್ರಾಕ್ಷನ್ 4.10 ಇದು ತುಂಬ ಇಂಪಾರ್ಟೆಂಟ್. ಮತ್ತು applications of D and F block elements, ಇದನ್ನು ನೋಡ್ಕೊಳ್ಬೇಕಾಗತ್ತೆ, ಓಕೆನಾ? ನೋಡಿ, TiO ಟೈಟಾನಿಯಂ ಆಕ್ಸೈಡ್ನ ಪಿಗ್ಮೆಂಟ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ. ಮ್ಯಾಂಗನೀಸ್ ಆಕ್ಸೈಡ್ನ ಡ್ರೈ ಬ್ಯಾಟ್ರಿ ಇಲ್ಲ ಎಲೆಕ್ಟ್ರೋಕೆಮಿಸ್ಟ್ರಿಯಲ್ಲಿ ಓದ್ತೀರಾ. And nickel cadmium also battery ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ, ನಿಕ್ಯಾಡ್ ಅಂತ. ಓಕೆ, ಆ್ಯಂಡ್ V2O5 use ಮಾಡ್ತಾರೆ ನೋಡ್ಕೊಳ್ಳಿ. And Ziegler Natta catalyst very very important, ಯಾವುದು ಅಂತ ಕೇಳ್ತಾರೆ. ಝೈಗ್ಲರ್ ನಟ್ಟಾ ಕ್ಯಾಟಲಿಸ್ಟ್ ಅಂದರೆ ಟೈಟಾನಿಯಂ ಕ್ಲೋರೈಡ್ ಮತ್ತು aluminium, trimethyl aluminium. Okay, and Haber's ಪ್ರೊಸೆಸಲ್ಲಿ ಏನೇನು ಯೂಸ್ ಮಾಡ್ತಾರೆ, ನಿಕಲ್ ಕ್ಯಾಟಲಿಸ್ಟಲ್ಲಿ ಯೂಸ್ ಮಾಡ್ತಾರೆ ಮತ್ತು AgBr ಎಲ್ಲಿ ಯೂಸ್ ಮಾಡ್ತಾರೆ. ಇವಿಷ್ಟನ್ನು ನೋಡಿಕೊಂಡ್ರೆ ಡಿ ಬ್ಲಾಕಲ್ಲಿ ಕಂಪ್ಲೀಟಾಗಿ ಮಾಡ್ಬೋದು ನೀವು. ಓಕೆನಾ? ನಾನು ಸೊಲ್ಯೂಷನ್ಸ್ ಚಾಪ್ಟರ್ ಮೇಲೆ ಇಂಪಾರ್ಟೆಂಟ್ ಎಲ್ಲೆಲ್ಲಿ ಫೋಕಸ್ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಹ್ಯಾಲೋ ಅಲ್ಕೇನ್ಸ್ ಆ್ಯಂಡ್ ಹ್ಯಾಲೋ ಅರೇನ್ಸಲ್ಲೂ ಸಹ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ನೀವು ಫೋಕಸ್ ಮಾಡಬೇಕು. ಆ್ಯಂಡ್ ಹ್ಯಾಲೋ ಅಲ್ಕೇನ್ಸ್ ಹ್ಯಾಲೋ ಅರೇನ್ಸಲ್ಲಿ ನೀವು ಲಾಸ್ಟ್ ಪಾಲಿ ಹ್ಯಾಲೋಜನ್ ಕಾಂಪೌಂಡ್ಸ್ನ ನೋಡ್ಕೊಳ್ಬೋದು ಅಲ್ಲಿ. ಓಕೆನಾ? ಅಲ್ಲಿ ಕ್ಲೋರೋಫ್ಲೂರೋ ಕಾರ್ಬನ್ಸ್ ಬಗ್ಗೆ ಮತ್ತು ಕ್ಲೋರೋಫಾರ್ಮ್ ಬಗ್ಗೆ ಆ್ಯಂಡ್ DDT ಬಗ್ಗೆ, ಇದ್ರ ಬಗ್ಗೆ ಸ್ವಲ್ಪ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ಳಿ. ಓಕೆನಾ? ಸ್ವಾಟ್ಸ್ ರಿಯಾಕ್ಷನ್ ಮಾಡ್ತಾ ನಮಗೆ ಹೇಗೆ CCl2F2ನ ಪ್ರೊಡ್ಯೂಸ್ ಮಾಡ್ತಾರೆ ಅಂತ. ಓಕೆನಾ? ಫ್ರೀ ಆನ್ 12 ಅಂತ ಕರೀತಾರಲ್ಲ, that is very important. So ಅದನ್ನು ಬಿಟ್ಟರೆ ಬೇರೆದೆಲ್ಲದನ್ನು ನಾನು ಹೇಳಿದ್ದೀನಿ ಯಾವ್ಯಾವ ರಿಯಾಕ್ಷನ್ಸ್ನ ನೋಡ್ಕೋಬೇಕು ಅಂತ ಹೇಳಿ. ಸೊ ನೀವು ಇಷ್ಟನ್ನು ಮಾಡಿದ್ರೆ ಡೆಫಿನೆಟ್ಲಿ 35 out of 35 score ಮಾಡಬಹುದು. Okay, I bet you. So this much ಇಷ್ಟೇ ಸಾಕು, ಇದ್ರಲ್ಲಿ ಜಾಸ್ತಿನೇ ಹೇಳ್ಬಿಟ್ಟಿದ್ದೀನಿ ನಾನು. ಆ್ಯಂಡ್ ಇನ್ನೂ ಬೇರೆ ಡೌಟ್ಸ್ ಇದೆ ಕೇಳಿ ಕಮೆಂಟ್ಸಲ್ಲಿ, ನಾನು ಹೇಳ್ತೀನಿ.